ಮಂಡ್ಯ ಜನರೇ ವಿಶೇಷ. ಕುಮಾರಸ್ವಾಮಿ ಯಾರು? ಎಂತೆಂಥವ್ರನ್ನ ಸೋಲ್ಸಿದ್ರು, ಮಾದೇಗೌಡರನ್ನ ಸೋಲಿಸ್ಬಿಟ್ರು, ಅಂಬರೀಷ್ ಅಂಥವ್ರನ್ನ ಇಡೀ ವಿಶ್ವದಲ್ಲೇ ಖ್ಯಾತಿ ಪಡೆದಂಥ ಅಂಥವ್ರನ್ನ ಸೋಲಿಸ್ಬಿಟ್ರು. ಎಂತೆಂಥವ್ರನ್ನ ನಮ್ಮ ಜಿಲ್ಲೆಯಲ್ಲಿ ಸೋಲಿಸ್ಬಿಟ್ಟಿದ್ದಾರೆ. ಇಲ್ಲಿ ಕುಮಾರಸ್ವಾಮಿ ಯಾವುದೋ ಊರಿಂದ ಬಂದವರು, ಅವ್ರನ್ನ ಏನು ಇಲ್ಲಿ ನಮ್ಮ ಜನ ಅಷ್ಟು ಏನು ಗಣನೆಗೆ ತಗೊಳ್ಳಲ್ಲ.
ಅವ್ರ ಕೊಡುಗೆ ಏನಿಲ್ಲ ಅಂತೀರಾ ಸರ್ ಜಿಲ್ಲೆಗೆ?
ಏನೇನೂ ಇಲ್ಲ, ಜೀರೋ. ಏನಾದ್ರು ಇದ್ರೆ ಹೇಳಿ, ನಿಮಗೆ ಗೊತ್ತಿರ್ತದೆ ಅಲ್ಲ. ನೀವು ನಮಗಿನ್ನ ಮುಂದಿನಿಂದ ನಿಮ್ಮ ಪತ್ರಕರ್ತರಿಗೆಲ್ಲ ಮಾಹಿತಿಗಳು ಬಂದಿರ್ತವೆ. ಅಂಥದ್ದೇನೋ ಕೊಟ್ಟಿದ್ದು.
ಮನೆಯಾಳ ಕೊಡುಗೆ ಇದೆ.
ಈಗ ನಾವು ಮಾಡ್ತಾ ಇರೋದು ಹೇಳಿದ್ನಲ್ಲ, ನಾವೇನು ಸೇವೆ ಮಾಡ್ತಾಯಿದ್ದೀವಿ, ಏನು ಜನರಿಗೆ ಅಭಿವೃದ್ಧಿ ಮಾಡಲಿಕ್ಕೆ ನಾವೇನು ಹೋರಾಟವನ್ನು ಮಾಡ್ತಾಯಿದ್ದೀವಿ, ನಮ್ಮ ಸರ್ಕಾರ ಸ್ಪಂದನೆಯನ್ನು ಮಾಡ್ತಾಯಿದೆ. ನಾವೆಲ್ಲ ಏನು ಇಲ್ಲಿ ಅವಶ್ಯಕತೆ ಇರುವಂಥದ್ದು ಎಲ್ಲವನ್ನು ಕೂಡ ನಮಗೆ ಯಾವುದನ್ನು ಕೊಡಲ್ಲ ಅಂತ ಹೇಳಿಲ್ಲ. ಮುಖ್ಯಮಂತ್ರಿ ಆಗಲಿ ಉಪಮುಖ್ಯಮಂತ್ರಿ ಆಗಲಿ ನಮಗೆ ಧಾರಾಳವಾಗಿ ನಮಗೆ ಅನುದಾನಗಳನ್ನ ಕೊಡ್ತಾ ಇದ್ದಾರೆ. ಸೊ ಹಂಗಾಗಿ ನಮಗೆ ಅಭಿವೃದ್ಧಿ ಮಾಡುವಂಥದ್ದು, ನಾವು ಜನರಿಗೆ ಸ್ಪಂದನೆ ಮಾಡುವಂಥದ್ದು, ನಿತ್ಯ ಬೆಳಗ್ಗೆದ್ರೆ ಜನರ ಸೇವೆ ಮಾಡುವಂಥದ್ದು, ಅವರ ನಿರೀಕ್ಷೆಗೆ ನಾವು ಸ್ಪಂದಿಸ್ತಾ ಇರೋದು. ನಮ್ಮ ಸ್ಥಳೀಯರು, ವಿಶೇಷವಾಗಿ ಸ್ಥಳೀಯರು, ಮತ್ತು ಅವರೇನು ರಾಜಕಾರಣ ಮಾಡಿ ಏನೋ ಇಲ್ಲಿಂದ ಮಾಡ್ಕೋಬೇಕು, ಅವರೇನೋ ಕುಟುಂಬ ರಾಜಕಾರಣ ಮಾಡ್ಕೋಬೇಕು ಅಂತ ಬಂದವರಲ್ಲ.
ಸ್ಥಳೀಯರಿಗೆ ಅವಕಾಶ ಕೊಡಬೇಕಂತ ತಾವು ಹೇಳೋದು.
ಅವರು ಏನೋ ಈಗ ನಾನು ಹೆಂಗೆ ಬಂದೆ, ಏನೋ ಒಂದಿಷ್ಟು ನಮ್ಮ ತಾಲೂಕಿಗೆ ಸೇವೆ ಮಾಡಬೇಕು ಅನ್ನೋ ಉದ್ದೇಶದಲ್ಲಿ ಬಂದೆ. ನಾವೇನು ರಾಜಕಾರಣಿ ಕುಟುಂಬದವರಲ್ಲ. ಅವರು ಅಷ್ಟೇ ಏನೋ ಉದ್ಯಮ ಮಾಡಿ ಒಂದು ಏನೆಲ್ಲ ವ್ಯವಸ್ಥೆ ಮಾಡೋಗಿದ್ದಾರೆ. ಯಾರು ಅದ್ರ ಬಗ್ಗೆ ಆಸಕ್ತಿ ತೋರಿದ್ರ? ಯಾರಾದರೂ ಅದನ್ನು ಸರಿಪಡಿಸೋ ಪ್ರಯತ್ನ ಮಾಡಿದ್ರ? ಯಾರೂ ಮಾಡಲಿಲ್ಲ. ಈಗ ನಾವು ಬಂದು ಹಿಂದೆ ಬಿದ್ದು ಅವ್ರನ್ನ ನಾಲ್ಕಾರು ಸರಿ ಮೀಟಿಂಗ್ ಕರೆದು ಈಗ ಹಂತ ಹಂತವಾಗಿ ಅದನ್ನು ಶುರು ಮಾಡಿದ್ದೀವಿ. ಇವೆಲ್ಲ ಇನ್ನೊಂದು 3-4 ತಿಂಗಳಲ್ಲಿ ಅವೆಲ್ಲ ಕಂಪ್ಲೀಟಾಗಿ ಕ್ಲಿಯರ್ ಆಗ್ತದೆ. ಇಷ್ಟೆಲ್ಲ.
ಮಂಡ್ಯ ಜಿಲ್ಲೆಯಲ್ಲಿ.